ಮರಾಠಿ ಗೂಂಡಾಗಳಿಗೆ ಧಿಕಾರ ಕನ್ನಡಿಗರ ಮೇಲೆ ಹಲ್ಲೆ ಮಾಡುತ್ತಿರುವಂತಹ ಪರಭಾಷೆಯ ಗೂಂಡಾಗಳಿಗೆ ಧಿಕಾರಾಧಿಕಾರ ಅಯ್ಯಯ್ಯೋ ಅನ್ಯಾಯ ಅಯ್ಯಯ್ಯೋ ಅನ್ಯಾಯ ಹಲ್ಲೆಗೊಳಗಾದಂತ ವ್ಯಕ್ತಿಯ ಮೇಲೆ ಫೋಟೋ ಪ್ರಕರಣವನ್ನ ದಾಖಲಿಸಿದ ಜಿಲ್ಲಾ ಆಡಳಿತಕ್ಕೆ ಕಾನೂನು ಕಾನೂನು ಕಾನೂನಂತೆ ಕಾನೂನು ಕಾನೂನು ಅಲ್ಲೇ ಕನ್ನಡಿಗರ ಮೇಲೆ ಪೋಸ್ಕೋ ಪ್ರಕರಣವನ್ನು ದಾಖಲಿಸಿರುವಂತ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಕನ್ನಡಿಗರ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿ ಹಲ್ಲೆ ಪರಭಾಷೆಯ ಗೂಂಡಾಗಳಿಗೆ ಪರಭಾಷೆಯ ಗೂಂಡಾಗಳಿಗೆ ಹಲ್ಲೆಗೊಳಗಾದಂತ ಕನ್ನಡಿಗರ ಮೇಲೆ ಪೋಸ್ಕೋ ಪ್ರಕರಣವನ್ನು ದಾಖಲಿಸಿದ ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಹಾಗೆ ಏನು ನಿನ್ನ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆಯನ್ನು ಖಂಡಿಸಿ ನಾವು ನಿನ್ನೂ ಕೂಡ ಹೋರಾಟವನ್ನು ಮಾಡಿದ್ದೀವಿ ಇವತ್ತು ಕೂಡ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಒಂದು ದುರ ದುರ್ದೈವ ಇವತ್ತು ಏನಂತಂದ್ರೆ ಆ ಕಂಡಕ್ಟರ್ ಮೇಲೆ ಪೋಸ್ಕೋ ಆಕ್ಟ್ ಅಡಿ ಕೇಸನ್ನು ದಾಖಲು ಮಾಡ್ತಾರೆ ಪೊಲೀಸ್ ಇಲಾಖೆ ಪೊಲೀಸಿದ ಇಲಾಖೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲಿಗೆ ಧಿಕಾರವನ್ನು ಸಲ್ಲಿಸ್ತೀವಿ ಕೂಡಲೇ ಅಂತ ಒಂದು ಏನು ಕೇಸನ್ನು ದಾಖಲು ಮಾಡಿದಂಥ ಅಧಿಕಾರಿಯನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅವರ ಮೇಲೆ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಬೇಕು ಅವರನ್ನು ವಜಾಗೊಳಿಸಬೇಕು ಮತ್ತು ಈ ಪೋಸ್ಕೋ ಏನ ಕೇಸನ್ನು ದಾಖಲು ಮಾಡಿದಾರೆ ಅದನ್ನು ಹಿಂದೆ ಪಡೀಬೇಕು ಸರ್ಕಾರ ಕೂಡಲೇ ಹಿಮ್ಮೆ ಪಡೆದು ಆಗಿರುವಂತ ಅವಮಾನವನ್ನು ಈ ಒಂದು ರಾಜಕಾರಣಿಗಳು ನಿಮ್ಗೆ ಹೇಳಬೇಕಂತಂದರೆ ಯಾವುದೇ ರೀತಿ ಒಂದು ಘಟನೆಗಳಾದಾಗ ಕನ್ನಡ ಪರವಾಗಿ ನಿಂತು ಇನ್ನೊವರೆಗೂ ಕನ್ನಡದ ಒಂದು ಕಂಡಕ್ಟ್ರಿಗೆ ಸ್ವಾಂತ್ವನ ಹೇಳೋದಾಗಲಿ ಅವ್ನಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಯಾವ ರಾಜಕಾರಣಿಗಳು ಮಾಡಿಲ್ಲ ಅವರು ಹೋಗಿಲ್ಲ ರಾಜಕಾರಣಿಗಳಿಗೆ ನಾವು ಹೇಳೋದಿಷ್ಟೇ ಮುಂಬರುವ ದಿನಗಳಲ್ಲಿ ಕನ್ನಡಿಗರಿಗೆ ನೀವು ಅವಮಾನ ಮಾಡಿದ್ದನ್ನು ನಿಮ್ಮ ಆ ಎದರೇಟನ್ನು ನಾವು ಮುಂಬರುವ ಚುನಾವಣೆಯಲ್ಲಿ ಕೊಡಬೇಕಾಗತ್ತೆ ಎತ್ತರದಿಂದ ನೀವು ಕನ್ನಡ ಬಗ್ಗೆ ಕನ್ನಡಿಗರ ಬಗ್ಗೆ ಹಗರವಾಗಿ ಇದರಲ್ಲಿ ರಾಜಕೀಯ ಮಾಡ್ರಿ ಕನ್ನಡ ಪರವಾಗಿ ನಿತ್ರೆ ಸರಿ ಇಲ್ಲದಿದ್ದರೆ ಕನ್ನಡಿಗರ ನಿಮ್ಗೆ ಬುದ್ಧಿ ಕಲಸಿ ಕಲಿಸುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಎಚ್ಚರಿಸ್ತೀನಿ ಸಂಪೂರ್ಣವಾಗಿ ನನ್ನ ಪ್ರಕಾರ ಇಲಾಖೆಯವರು ಈ ಪ್ರಕಾರದ ದಾರಿಯನ್ನ ತಪ್ಪಿಸೋ ಸಲುವಾಗಿ ಏನೋ ಯಾಕಂದ್ರೆ ನಿನ್ನೆ ಈ ಸುಮಾರು ಒಂದೂವರೆಗೆ ಈ ಪ್ರಕರಣ ಆಗೈತಿ ಯಾವ ಮರಾಠಿ ನಿನಗೆ ಬರುವುದಿಲ್ಲ ಹೇಳಿ ಒಂದು ಸುಮಾರು ಏಳೆಂಟತ್ತು ಜನ ಬೇರೆ ಭಾಷಿಕ ಗೂಂಡಾಗಳವನ ಹೊಡೆಯುವಂಥದ್ದು ಮಾಡಿ ಒಂದುವರೆಗೆ ಆದರೂ ರಾತ್ರಿವರೆಗೂ ಏನೂ ಇರಲಿಲ್ಲ ಆದರೆ ರಾತ್ರೋರಾತ್ರಿ ಯಾಕೆ ಈ ರೀತಿ ಒಂದು ಹುನ್ನಾರ ನಡೆಸಿದ್ದಾರೆ ಇಲಾಖೆಯವರು ಅಂತ ಹೇಳಿ ಅನುಮಾನ ಆಗ್ತಾ ಇದೆ ಇದರೊಳಗೆಲ್ಲಾದರೂ ರಾಜಕಾರಣಿಯ ಕೈವಾ ರಾಜಕಾರಣಿಗಳ ಕೈವಾಡ ಇದೆಯೋ ಅತ್ತೊಂದು ಮತ್ತೊಂದು ಈ ಈ ಪ್ರ ಈ ಪ್ರಕರಣದ ದಿಕ್ಕನ್ನು ತಪ್ಪಿಸೋ ಸಲುವಾಗಿ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ ಅದಕ್ಕೆ ಸರ್ಕಾರಗಳು ಕನ್ನಡಿಗರ ಪರವಾಗಿ ನಿಲ್ಲುವಂಥದ್ದನ್ನ ಬಿಟ್ಟು ಇವತ್ತು ಈ ರೀತಿಯನ್ನು ಮಾಡ್ತಾ ಇದೆ ಅಂದರೆ ಭಾಳಷ್ಟು ನೋವು ಆಗ್ತಾ ಇದೆ ರಾಜ್ಯದ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು ಇವತ್ತು ಇವತ್ತು ಬೆಳಗಾವಿಯೊಳಗಡೆ ಕನ್ನಡಿಗರ ಭಯದ ವಾತಾವರಣದಲ್ಲಿ ಅಡ್ಡಾಡ್ತಾ ಇದ್ದಾರೆ ಅಂದರೆ ರಾಜಕಾರಣಿಗಳು ಸರ್ಕಾರಗಳು ಇಲ್ಲಿ ಬಂದು ನಾವೆಲ್ಲ ಕನ್ನಡಿಗರ ಪರವಾಗಿದ್ದೀವಿ ಬೆಳಗಾವಿಯ ಎರಡನೇ ರಾಜಧಾನಿ ಕರ್ನಾಟಕದ ಅವಿಭಾಜ್ಯ ಭಂಗ ಅನ್ನುವಂಥ ಸರ್ಕಾರಗಳು ಇವತ್ತು ಪ್ರತಿ ಸಲವೂ ಕೂಡ ಬೆಳಗಾವಿ ಒಳಗಡೆ ಕನ್ನಡ ಬಾವುಟ ಹಾರಿಸಿದ್ರೆ ಈ ರೀತಿ ಮಾಡ್ತಾರ ಕನ್ನಡ ನಾಮಫಲಕದ ಹಾಕಿದ್ರೆ ಅಂದ್ರೆ ಬಯದ ವಾತಾವರಣದಲ್ಲಿ ಅಲ್ಲಿ ಧಮಕಿ ಹಾಕುವಂತ ಕೆಲಸ ಮಾಡ್ತಾ ಇದಾರ ಮತ್ತೆ ಈ ಕನ್ನಡ ಮಾತಾಡಿದ್ರು ಅಂದ್ರೆ ಹೊಡಿತಾರ ಅಂದ್ರೆ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅನ್ನೋಂಥದ್ದು ನಮ್ಗೆ ಅನುಮಾನ ಆಗ್ತಾ ಇದೆ ಅದ್ರ ಜೊತೆ ಫೋಸ್ಕೋ ಅನ್ನುವಂತ ಬಿರುದು ಕೊಡ್ತಾರ ಪಾಪ ಅಮಾನುಷವಾಗಿ ಅವರ ಆ ಯುವತಿಯ ತಂದೆ ಸಮಾನರಾಗಿರುವಂತ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರುವಂತ ಆ ನಿರ್ವಾಹಕ ಆ ಯುವತಿಯ ತಂದೆ ಸಮಾನರು ಅಂಥವ್ರ ಮೇಲೆ ಈ ರೀತಿ ಫೋಸ್ಕೋ ಅನ್ನುವಂತ ಬಿರುದು ಕೊಡ್ತಾರೆ ಅಂತಂದ್ರೆ ಎಂತ ದುರಂತ ಸಮಾಜಕ್ಕೆ ಏನು ಸಂದೇಶ ಕಲಿಸ್ತಾ ಇದ್ದಾರೆ ಪೊಲೀಸ್ ಇಲಾಖೆಯನ್ನೋರು ನಮ್ಗೆ ಅನುಮಾನ ಆಗ್ತಾ ಇದೆ ಅದಕ್ಕೆ ನಾವು ಇವತ್ತು ನೇರವಾಗಿ ನಮ್ಮ ಹೋರಾಟ ಯಾವ ಇದ್ರ ವಿರುದ್ಧ ಅಲ್ಲ ನಮ್ಮ ಹೋರಾಟ ಪೊಲೀಸ್ ಇಲಾಖೆ ವಿರುದ್ಧ ನಡೀತದೆ ಇಲ್ಲಿಂದ ನೇರವಾಗಿ ನಾವು ಇದು ಮಾರಿಯಾಳ ಪೊಲೀಸ್ ಠಾಣೆ ಕಚೇರಿಗೆ ಮುತ್ತಿ ಹಾಕಕ್ಕೆ ಹೊಡ್ತಾ ಇದೀವಿ ಅಲ್ಲ ಪೊಲೀಸ್ ತನಕ ಯಾರಾದ್ರೂ ಪ್ರಭಾವ ಇದೆಯಾ ಪ್ರ ಪೊಲೀಸ್ ಠಾಣೆ ಅಧಿಕಾರಿಗಳು ಯಾರು ಮಾತು ಕೇಳ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಏನು ಸರ್ಕಾರದ ಮಾತು ಕೇಳ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೋ ಅಥವಾ ಅಲ್ಲಿ ಸ್ಥಳೀಯವಾಗಿ ಒಂದು ಬೇರೆ ಭಾಷಿಕರ ಓಲೈಕೆಗೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅದಕ್ಕೆ ತಮ್ಮ ಮುಖಾಂತರ ನಾವು ಇದನ್ನು ತಿಳ್ಕೊಬಿಸ್ತಾ ಇದ್ದೀವಿ ಇದನ್ನ ತಾವೇ ಎಲ್ರೂ ಕುಡ್ಕೊಂಡು ಇದನ್ನ ಸತ್ಯಾಸತ್ಯತೆ ಹೊರ ತೆಗಿಬೇಕು ಅಂದ್ರೆ ಯಾರು ಪ್ರತಿಕ್ರಿಯೆ ಯಾರು ಒಬ್ರು ಮಾತಾಡ್ತಾ ಇಲ್ಲ ದುರಂತ ಅದು ಅದೇ ಬೇರೆ ರಾಜ್ಯದೊಳಗ್ ಹಿಂಗಾಗಿತ್ತು ಅಂತಂದ್ರೆ ಜನಪ್ರತಿನಿಧಿಗಳು ಬೀದಿಗೆ ನಿಂತು ಹೋರಾಟ ಮಾಡ್ತಿದ್ರು ಆದ್ರೆ ನಮ್ಮ ಕರ್ನಾಟಕದೊಳಗ್ ದುರಂತ ಏನು ಅಂದ್ರೆ ಕನ್ನಡಿಗರನ್ನ ಇಲ್ಲಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾರೆ ಆದ್ರೆ ಕರ್ನಾಟಕದ ಕನ್ನಡಿಗರ ಮತವನ್ನ ತಗೊಂಡು ಆಯ್ಕೆ ಆದಂತ ಯಾವ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂದ್ರ ಇದಕ್ ದುರಂತ ಅನ್ಬೇಕು ಮತ್ತೇನ್ ಅನ್ಬೇಕು ನನಗ್ ತಿಳಿತಾ ಇಲ್ಲ ಆ ಕೇಸ್ ತಗೊಲೆ ಏನಾದ್ರು ಮಾಡಿರ್ಬೋದು ಆಗಿರ್ಬೋದಲ್ಲ ಯಾಕಂದ್ರೆ ಇದು ರಾತ್ರೋರಾತ್ರಿ ರಾಜ್ಯ ಮಟ್ಟದೊಳಗಡೆ ಕನ್ನಡಿಗರು ಬೀದಿಗಿಳಿತಾ ಇದಾವ ಕರ್ನಾಟಕ ರಕ್ಷಣಾ ವ್ಯಕ್ತಿಯ ಹೋರಾಟದ ಸಜ್ಜಾಗ್ತಾ ಇದೆ ಅನ್ಕೊಳ್ಳಿ ಇಲ್ಲೆಲ್ಲೋ ಕನ್ನ ಕರ್ನಾಟಕದೊಳಗಡೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತೈತೆ ಅಂತ ಹೇಳಿ ಈ ರೀತಿ ಏನೋ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಂತ ಅನುಮಾನ ಆಗ್ತಾ ಇದೆ ಅದಕ್ಕೆ ಗೃಹ ಗೃಹ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳು ಈ ಇದರ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡು ಈ ಹೋರಾಟದ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡು ಸತ್ಯಾಸತ್ಯತೆಯನ್ನ ಬಹಿರ್ ತರಬೇಕು ಮತ್ತೆ ಯಾರು ತಪ್ಪಿತಸ್ತ್ರ ಅದಾರ ಅವ್ರ ಮೇಲೆ ಸೂಕ್ತವಾದಂತ ನಿರ್ದಾಕ್ಷಿಣ್ಯವಾದಂತ ಕ್ರಮ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದೆ ಹೋರಾಟ ಮುಂದೆ ಮುಂದೆ ಈ ರೀತಿ ಇದೇ ರೀತಿ ಅಂತಂದ್ರೆ ನಮ್ಮ ಹೋರಾಟ ಬದಲಾವಣೆ ಆಗ್ತದೆ ನಾವ್ ಎಲ್ಲದಕ್ಕೂ ತಯಾರಿದ್ದೀವಿ ನಮ್ಮ ಮೇಲೆ ನೂರ್ ಕೇಸ್ ಹಾಕಿದ್ರು ಕನ್ನಡಿಗರ ಪರವಾಗಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಇಡೀ ರಾಜ್ಯದ ಯಾವುದೇ ಮೂಲೆಯಲ್ಲಿ ಕನ್ನಡಿಗರಿಗೆ ತೊಂದರೆ ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರ ಪರವಾಗಿ ನಿಲ್ತದೆ ಕರ್ನಾಟಕ ರಕ್ಷಣಾ ವೇದಿಕೆ ಇಂಥ ವಿಚಾರದೊಳಗೆ ಎಂಥ ತ್ಯಾಗಕ್ಕೂ ತಯಾರಿದ್ದೀವಿ ಎಂಥ ಹೋರಾಟಕ್ಕೂ ತಯಾರಿದ್ದೀವಿ